ಎಲ್ಲರೂ ಕೂಡ ರಾಮ, ಕೃಷ್ಣ, ಶಂಕರ ಎಲ್ಲರೂ ಕೂಡ ಯಾರಿಗೆ ಪೂಜೆ ಮಾಡ್ತಾ ಇದ್ದಾರೆ? ಈಶ್ವರನಿಗೆ ಪೂಜೆ ಮಾಡ್ತಾರೆ. ಬಸವಣ್ಣವರು ದೇವನೊಬ್ಬ ನಾಮ ಹಲವು ಅಂತ ಹೇಳಿದ್ದಾರೆ. ಹಾಗೆ ಬೌದ್ಧ ಧರ್ಮದಲ್ಲಿ ಗೌತಮ ಬುದ್ಧ ಪರಮಾತ್ಮನನ್ನ ದಿವ್ಯ ಜ್ಯೋತಿ ರೂಪದಲ್ಲಿ ಇಟ್ಕೊಂಡು ಬೋಧಿ ವೃಕ್ಷದ ಕೆಳಗಡೆ ತಪಸ್ ಮಾಡಿದ್ದಾರೆ. ಗುರುನಾನಕ್ ಸಿಖ ಧರ್ಮದಲ್ಲಿ ಪರಮಾತ್ಮನನ್ನ ಏಕ್ ಓಂಕಾರ ನಿರಾಕಾರ ಸತ್ನಾಮ್ ಅಂತ ಅವರು ಪ್ರೇಯರ್ ಮಾಡಿದ್ದಾರೆ. ಕ್ರಿಶ್ಚಿಯನ್ಸು ಗಾಡ್ is light ಅಂತ ಧ್ಯಾನ ಮಾಡ್ತಾರೆ. ಮುಸಲ್ಮಾನರು ಅಲ್ಲಾ ಖುದಾ ಅಂತ ನಮಾಜ್ ಮಾಡ್ತಾರೆ. ಜೈನರು ಅರ್ಹಂತ್ ಅಂತ ಹೇಳ್ಬಿಟ್ಟು ಪ್ರೇಯರ್ ಮಾಡ್ತಾರೆ. ಹೀಗೆ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಧರ್ಮದವ್ರಿಗೂ ಪರಮಾತ್ಮ ಒಬ್ಬನೋ ಎರಡ? ಅದಕ್ಕೆ ದೇವನೊಬ್ಬ ನಾಮ ಹಲವು. ಎಲ್ಲರೂ ಹೇಳೋಣ, ದೇವನೊಬ್ಬ ನಾಮ ಹಲವು. ಪರಮಾತ್ಮನೇ ದೇವದೇವ ಮಹಾದೇವ. ಆ ದೇವದೇವ ಮಹಾ ಪರಮಾತ್ಮನನ್ನ ನಾವೆಲ್ಲರೂ ಇವತ್ತು ತಿಳ್ಕೊಂಡ್ವಿ. ಭಾಗ್ಯನೂ ಅಲ್ವಾ? ಪರಮಾತ್ಮನ ತಿಳ್ಕೊಳ್ಳೋದು ಈ ಪ್ರಪಂಚದಲ್ಲಿ ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರು, ಎಲ್ಲರಿಗೂ ಈ ಭಾಗ್ಯ ಸಿಗೋದಿಲ್ಲ. ಅದರಿಂದ ತಾವೆಲ್ಲರೂ ಕೂಡ ಭಾಗ್ಯಶಾಲಿ ಆತ್ಮಗಳು ಆಗಿದ್ದೀರಾ. ಭಗವಂತನ ಒಂದು ಮನೆಗೆ ಇವತ್ತು ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ನೆಕ್ಸ್ಟ್ ಇನ್ನೊಂದು ಮುಂದಿನ ನೋಡಿ, ಅಲ್ಲಿದೆ ತ್ರಿಮೂರ್ತಿಗಳ ಚಿತ್ರ. ಬ್ರಹ್ಮ, ವಿಷ್ಣು, ಶಂಕರರು ತ್ರಿಮೂರ್ತಿಗಳು ಅಂತ ಹೇಳಲಾಗುತ್ತೆ. ಹೇಳಿ ಎಲ್ಲರೂ ಕೂಡ, ಬ್ರಹ್ಮ, ವಿಷ್ಣು, ಶಂಕರ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಂದ್ರೆ ತ್ರಿಮೂರ್ತಿಗಳಿಗೂ ಗುರು ಯಾರೋ? ಪರಮಾತ್ಮ. ಬ್ರಹ್ಮ, ವಿಷ್ಣು, ಶಂಕರಿಗೂ ಗುರು ಯಾರೋ? ಪರಮಾತ್ಮ. ಈ ಬ್ರಹ್ಮರವರ ಮುಖಾಂತರ ಪರಮಾತ್ಮ ಈಗ ಬಂದು ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡೋ ಕಾರ್ಯ ಮಾಡ್ತಾ ಇದ್ದಾರೆ. ಏನ್ ಮಾಡ್ತಾ ಇದ್ದಾರೆ? ಹೊಸ ಪ್ರಪಂಚನ ಸ್ಥಾಪನೆ ಮಾಡೋ ಕಾರ್ಯ ಮಾಡ್ತಾ ಇದ್ದಾರೆ ಬ್ರಹ್ಮನ ಮುಖಾಂತರ. ನೆಕ್ಸ್ಟ್ ಹೊಸ ಪ್ರಪಂಚದ ಪಾಲನೆ ಕಾರ್ಯವನ್ನ ಪರಮಾತ್ಮ ಬ್ರಹ್ಮನ ವಿಷ್ಣುವಿನ ಮುಖಾಂತರ ಮಾಡ್ತಾರೆ. ಲಾಸ್ಟ್ ಶಂಕರನ ಮುಖಾಂತರ ಈ ಪ್ರಪಂಚದಲ್ಲಿ ಪಾಪ ತುಂಬೋಗಿದೆಯಲ್ಲ, ಇದನ್ನೆಲ್ಲ ಲಯ ಮಾಡಿಸ್ತಕ್ಕಂಥ ಕಾರ್ಯವನ್ನು ಮಾಡಿಸ್ತಾರೆ. ತ್ರಿಮೂರ್ತಿಗಳ ಮುಖಾಂತರ ಮೂರು ಕಾರ್ಯಗಳು ನಡೆಯುತ್ತೆ. ಮತ್ತೆ ಇದು ಕೆಳಗಡೆ ಇರುವಂಥದ್ದು ಸೃಷ್ಟಿ ಚಕ್ರ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನ ಪರಮಾತ್ಮ ನಮಗೆ ಕೊಟ್ಟಿದ್ದಾರೆ. ಸೃಷ್ಟಿ ಆದಿ ಅಂದ್ರೆ ಸತ್ಯುಗ, ಸೃಷ್ಟಿಯ ಮಧ್ಯ ಅಂದ್ರೆ ದ್ವಾಪರಯುಗ, ಸೃಷ್ಟಿಯ ಅಂತ್ಯ ಅಂದ್ರೆ ಕಲಿಯುಗ. ಈಗ ನಾವು 4 ಯುಗಗಳ ಕೊನೆಯ ಸಮಯಕ್ಕೆ ಬಂದು ತಲುಪಿದ್ದೀವಿ. ಸತ್ಯುಗ ಆಗೋಯ್ತು, ತ್ರೇತಾಯುಗ ಆಗೋಯ್ತು, ದ್ವಾಪರಯುಗ ಆಗೋಯ್ತು, ಇವಾಗ ಕಲಿಯುಗಕ್ಕೆ ಕೊನೆಗೆ ಬಂದು ತಲುಪಿದ್ವಿ. ಗೊತ್ತಾಯ್ತಾ? ಕಲಿಯುಗದ ಕೊನೆಯ ಸಮಯ ನಡೀತಾ ಇದೆ. ಇನ್ನು ಬಹಳ ಟೈಮ್ ಇದೆ ಅಂತ ತಿಳ್ಕೊಬೇಡಿ, ಯಾಕೆಂದ್ರೆ ಪಾಪಗಳು ತುಂಬ ಹೋಗ್ಬಿಟ್ಟಿದೆ ಪ್ರಪಂಚದಲ್ಲಿ. ನೋಡಿ, ನೆಕ್ಸ್ಟ್ ಚಿತ್ರದಲ್ಲಿ ನೋಡಿ, ನಾವೆಲ್ಲ ಎಲ್ಲಿ ನಿಂತ್ಕೊಂಡಿದ್ದೀವಿ? ಭೂಮಿ ಮೇಲೆ ನಿಂತ್ಕೊಂಡಿದ್ದೀವಿ. ಭೂಮಿ ಯಾವ ತರ ಇದೆ? ಗುಂಡಾಕಾರದಲ್ಲಿ. ಭೂಮಿ ಸುತ್ತಲೂ ಏನಿದೆ? ಸೂರ್ಯ, ಚಂದ್ರ, ಆಕಾಶ, ನಕ್ಷತ್ರಗಳಿದೆ. ಅದನ್ನು ದಾಟ್ಕೊಂಡೋದ್ರೆ ಏನಿದೆ? ಸೂಕ್ಷ್ಮ ಲೋಕ ಇದೆ. ಅದನ್ನು ದಾಟ್ಕೊಂಡೋದ್ರೆ ಏನಿದೆ? ಮೂಲ ಲೋಕ ಇದೆ. ಅದು ಆತ್ಮಗಳ ಲೋಕ.
ಅದು ಪರಮಾತ್ಮ ಇರ್ತಕ್ಕಂಥ ಲೋಕ. ಅಲ್ಲಿಂದ ನಾವೆಲ್ಲರೂ ಕೂಡ ಈ ಭೂಮಿ ಮೇಲೆ ಬಂದಿದೀವಿ. ಆ ಮನೆಗೆ ಮತ್ತೆ ನಾವು ವಾಪಸ್ಸು ಹೋಗ್ಬೇಕು. ಅರ್ಥ ಆಯ್ತಾ? ಎಲ್ಲಿಂದ ಬಂದಿದ್ದೀವಿ ನಾವು? ಪರಂಧಾಮದಿಂದ ಬಂದಿದ್ದೀವಿ. ಹೇಳಿ, ನಿಮ್ಮ ಮನೆ ಹೆಸರು ಜ್ಞಾಪಕ ಇಲ್ವಾ? ಪರಂಧಾಮದಿಂದ ಬಂದಿದ್ವಿ. ಈ ನಾಟಕ ಮುಗಿದ್ಮೇಲೆ ಎಲ್ಲಿಗೆ ಹೋಗ್ತೀವಿ? ಪರಂಧಾಮಕ್ಕೆ ಹೋಗ್ತೀವಿ. ಇವಾಗ ಮಂಚಪ್ಪನಹಳ್ಳಿಯಿಂದ ಇಲ್ಲಿಗೆ ಬಂದಿದ್ದೀರಾ, ಮಂಚಪ್ಪನಹಳ್ಳಿಗೆ ವಾಪಸ್ ಹೋಗ್ತೀರಾ ಇಲ್ವಾ? ಅದು ಮನೆ, ಮೂಲ ಮನೆ. ಇದು ಟೆಂಪ್ರರಿ ಅಷ್ಟೇ. ಇದೆಲ್ಲ ನಾವು ನಾಟಕ ಪಾತ್ರ ಮಾಡಕ್ಕೆ ನಾವು ಬಂದಿದ್ದೀವಿ. ನೆಕ್ಸ್ಟ್ ನೋಡಿ, ಆ ಕಡೆ ಇನ್ ಸ್ವಲ್ಪ ಹಂಗೆ ಜರ್ಕೊಳ್ಳಿ.
ಯಾಕೆ ಹೇಳು? ಇಲ್ಲ,
ಈಗ ನೋಡಿ ಇಲ್ಲಿ, ಹಂಗೆ ಹೇಳ್ಕೊಳ್ತೇನೆ. ಈಗ ನೋಡಿ ಇಲ್ಲಿ ಪರಮಾತ್ಮನ ಅವತರಣೆ ಹೇಗೆ ಅನ್ನೋದನ್ನ ಇಲ್ಲಿ ನೀವು ತಿಳ್ಕೊಬಹುದು. ಪರಮಾತ್ಮ ಈ ಸೃಷ್ಟಿನಲ್ಲಿ ಯಾವಾಗ ಅವತರಿತ ಆಗ್ತಾರೆ, ಯಾವಾಗ ಯಾವಾಗ ಅಧರ್ಮ ಜಾಸ್ತಿ ಆಗ್ಬಿಡುತ್ತೆ ಆವಾಗ ಅವತರಣೆ ಆಗ್ತಾರೆ. ಇವಾಗ ಅಧರ್ಮ ಜಾಸ್ತಿ ಆಗಿದೆಯೋ ಕಡಿಮೆ ಆಗಿದೆಯೋ ಎಲ್ರಿಗೂ ಗೊತ್ತಿದೆ. ಪ್ರಪಂಚದಲ್ಲಿ ಪಾಪದ ವೃದ್ಧಿ ಜಾಸ್ತಿ ಆಗಿದೆ, ಅಧರ್ಮ ಜಾಸ್ತಿ ಆಗಿದೆ. ಈ ಅಧರ್ಮನ ನಾಶ ಮಾಡಿ ಸತ್ಯ ಧರ್ಮವನ್ನ ಸ್ಥಾಪನೆ ಮಾಡಕ್ಕೆ ಪರಮಾತ್ಮ ಈ ಸೃಷ್ಟಿಗೆ ಬರ್ತಾರೆ. ಅವ್ರು ಬರೋ ದಿನ ಯಾವ್ದು ಗೊತ್ತಾ? ಶಿವರಾತ್ರಿ. ಭಗವಂತ ಈ ಪ್ರಪಂಚಕ್ಕೆ ಬರೋ ದಿನ ಯಾವ್ದು? ಶಿವರಾತ್ರಿ. ಶಿವರಾತ್ರಿಯಲ್ಲಿ ದೇವರು ಈ ಸೃಷ್ಟಿಗೆ ಬಂದು ಏನ್ ಮಾಡ್ತಾರೆ? ಈ ನರಕಮಯ ಆಗೋಗಿರೋ ಪ್ರಪಂಚವನ್ನ ಸ್ವರ್ಗ ಮಾಡ್ತಾರೆ. ನೆಕ್ಸ್ಟ್ ಅಲ್ಲಿ ನೋಡಿ, ಪರಮಾತ್ಮನಿಗೆ ಹೇಳಲಾಗುತ್ತೆ ದೇವದೇವ ಮಹಾದೇವ. ಪರಮಾತ್ಮನಿಗೆ ಏನಂತ ಹೇಳಲಾಗುತ್ತೆ? ದೇವದೇವ ಮಹಾದೇವ. ಬ್ರಹ್ಮ ವಿಷ್ಣು ಶಂಕರ್ ತ್ರಿಮೂರ್ತಿಗಳು, ರಾಮಕೃಷ್ಣ ಈ ದೇಶದ ಮೊದಲ ರಾಜಕುಮಾರ ರಾಜಕುಮಾರಿ ರಾಜರು. ಈ ದೇವಾನ್ ದೇವತೆಗಳಿಗೂ ದೇವದೇವ ಮಹಾದೇವ ಪರಮಾತ್ಮನಿಗೆ ಹೇಳಲಾಗುತ್ತೆ. ಗುರು ಬ್ರಹ್ಮ ಗುರು ವಿಷ್ಣು ಹೇಳ್ತಾರಲ್ಲ, ಹಾಗೆ ಈ ದೇವಾನ್ ದೇವತೆಗಳೆಲ್ಲರೂ ಯಾರಿಂದ ವಿದ್ಯೆ ಕಲಿತು ದೇವತಾ ಪದವಿಗೆ ಹೋಗಿದ್ರು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮನಿಂದಾನೇ ಇವರು ವಿದ್ಯೆ ಕಲಿತು, ಬುದ್ಧಿ ಕಲಿತು, ಜ್ಞಾನ ಕಲಿತು ದೇವತಾ ಪದವಿಗೆ ಹೋಗಿದ್ರು ಅಂತಕ್ಕಂಥದ್ದು ಇಲ್ಲಿ ಬಹಳ ಮುಖ್ಯವಾಗಿ ತಿಳ್ಕೊಬೇಕಾಗಿರುವಂತ ವಿಚಾರ. ಮತ್ತೆ ಎಲ್ಲರೂ ಗಮನ ಇಟ್ಟು ಕೇಳಿಸ್ಕೊಳ್ಳಿ, ಈ ವಿದ್ಯಾಲಯದಲ್ಲಿ ನೀವು ಓದಿದ್ರೆ ನೀವು ಕೂಡ ಈ ತರ ಒಂದು ದೇವತಾ ಪದವಿಗೆ ಹೋಗ್ಬೋದು. ನೆಕ್ಸ್ಟ್ ಹೇಳ್ತೀನಿ ಯಾವ ಯಾವ ತರ ದೇವತಾ ಪ್ರಪಂಚ ಬರುತ್ತೆ ಅಂತ ಮುಂದೆ ಹೇಳ್ತೀನಿ. ಸ್ವಲ್ಪ ಹಂಗೆ ಮುಂದೆ ಹೋಗಿ. ಇಲ್ಲಿ ನೋಡಿ, ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆ ಕೇಳ್ತೀನಿ. ಶಿವ ಶಂಕರ ಇಬ್ರು ಒಂದೇನಾ ಬೇರೆ ಬೇರೆ? ಕೆಲವ್ರಿಗೆಲ್ಲ ಗೊತ್ತಿದೆ, ಅದರಿಂದ ಬೇರೆ ಬೇರೆ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಊರ್ನಲ್ಲಿ ಎಷ್ಟು ಜನಕ್ಕೆ ಗೊತ್ತು? ಎಲ್ರಿಗೂ ಗೊತ್ತಾಗ್ಬೇಕು ಶಿವನೇ ಬೇರೆ ಶಂಕರನೇ ಬೇರೆ ಅಂತಕ್ಕಂಥ ವಿಚಾರ ನಿಮ್ಮ ಊರ್ನಲ್ಲಿ ಎಲ್ರಿಗೂ ಗೊತ್ತಾಗ್ಬೇಕು. ಅದಕ್ಕೆ ನೀವು ಚೆನ್ನಾಗಿ ತಿಳ್ಕೊಂಡ್ಬಿಡ್ರಿ. ಶಂಕರ ತಪಸ್ಸು ಮಾಡ್ತಾ ಇದ್ದಾರೆ. ಶಂಕರ ಏನ್ ಮಾಡ್ತಾ ಇದ್ದಾರೆ? ತಪಸ್ ಮಾಡ್ತಾರೆ. ಶಿವ ಏನ್ ಮಾಡ್ತಾ ಇದ್ದಾರೆ? ತಪಸ್ ಮಾಡಿಸ್ಕೊಂತ ಇದ್ದಾರೆ. ಮಾಡೋರೊಬ್ರು, ಮಾಡಿಸ್ಕೊಳ್ಳೋರು. ಮಾಡಿಸ್ಕೊಳ್ಳೋರು ಯಾರು? ಪರಮಾತ್ಮ. ಮಾಡೋರು ಯಾರು? ಶಂಕರ. ಚೆನ್ನಾಗಿ ತಿಳ್ಕೊಳ್ಳಿ, ಬಹಳ ಇಂಪಾರ್ಟೆಂಟ್. ಬಹಳ ಜನ ಏನ್ ತಿಳ್ಕೊಂಡ್ಬಿಟ್ಟಿದ್ವಿ, ತಪಸ್ ಮಾಡ್ತಾ ಇರೋ ಶಂಕರನೇ ಶಿವ ಅಂತ ತಿಳ್ಕೊಂಡ್ರು. ಆಕ್ಚುಲಿ ಶಂಕರ ಶಿವ ಅಲ್ಲ. ಶಿವ ಅಂದ್ರೆ ಯಾರು?
ಪರಮಾತ್ಮ. ಶಿವ ಅಂದ್ರೆ ಯಾರು? ನಿರಾಕಾರ. ಪರಮಾತ್ಮನಿಗೆ ಶಿವ ಅಂತ ಕರಿತೀವಿ. ಗೊತ್ತಾಯ್ತಾ? ಇಲ್ಲಿ ವ್ಯತ್ಯಾಸ ನೋಡಿ, ಗಣಪತಿ ಇದ್ದಾರೆ, ಪಾರ್ವತಿ ಇದ್ದಾರೆ, ಸುಬ್ರಹ್ಮಣ್ಯ ಇದ್ದಾರೆ. ಇವರೆಲ್ಲರೂ ಶಂಕರನ ಫ್ಯಾಮಿಲಿ, ಶಂಕರನ ಪರಿವಾರ. ಶಿವನಿಗೆ ಫ್ಯಾಮಿಲಿ ಇಲ್ಲ. ನಾವೆಲ್ಲ ಆತ್ಮಗಳೇ ಪರಮಾತ್ಮನ ಮಕ್ಕಳು. ನಮ್ಮಲ್ಲಿರುವಂತ ಆತ್ಮ ಇದೆಯಲ್ಲ, ಈ ಎಲ್ಲ ಆತ್ಮಗಳು ಯಾರ ಮಕ್ಕಳು? ಆ ಶಿವನಿಗೆ ಮಕ್ಕಳಾಗಿದೆ. ಗೊತ್ತಾಯ್ತಾ? ನೆಕ್ಸ್ಟ್ ಮುಂದೆ ಹಂಗೆ ನಡೀತಿ. ಈ ಕಡೆ ತಿರ್ಕೊಳ್ಳಿ, ಇಲ್ಲಿ ಇಲ್ಲಿ ತಿರ್ಕೊಳ್ಳಿ. ಇದು ನೋಡಿ ಸತ್ಯಯುಗ, ಇದು ನೋಡಿ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ನಾಲ್ಕು ಭಾಗ ಇದೆ ಈ ಡ್ರಾಮಾ. ಈ ಡ್ರಾಮಾದಲ್ಲಿ ಸತ್ಯುಗ ಇದ್ದಾಗ ಎಲ್ಲರೂ ಕೂಡ ಸುಖವಾಗಿದ್ರು, ಎಲ್ಲರೂ ಶಾಂತವಾಗಿದ್ರು, ಎಲ್ಲರೂ ನೆಮ್ಮದಿಯಿಂದ ಇದ್ರು. ಈ ಪ್ರಪಂಚದಲ್ಲಿ ಎಲ್ಲರೂ ಸುಖವಾಗಿದ್ದಾಗ, ಶಾಂತವಾಗಿದ್ದಾಗ, ಎಲ್ಲರೂ ಸಂತೋಷ ಆನಂದದಿಂದ ಇದ್ದಂತ ಯುಗಗಳು ಯಾವುದು? ಸತ್ಯುಗ, ತ್ರೇತಾಯುಗ. ದ್ವಾಪರಯುಗದಲ್ಲಿ ಇಬ್ರಾಹಿಂ, ಬುದ್ಧ, ಜೀಸಸ್ ಇವರೆಲ್ಲ ಬಂದ್ರು, ಭಕ್ತಿ, ಪೂಜೆ, ದೇವಸ್ಥಾನಗಳೆಲ್ಲ ನಡೀತು. ಕಲಿಯುಗದಲ್ಲಿ ಕಲಹಗಳು, ಕ್ಲೇಶಗಳು ತುಂಬಾ ಹೋಗ್ಬಿಡ್ತು. ಇಲ್ಲಿ ನೋಡ್ತಾ ಇದ್ದೀರಿ ಹಿಂಸೆ. ಈ ಕಲಿಯುಗ ಮುಗಿಯುತ್ತೆ, ನೆಕ್ಸ್ಟ್ ಸತ್ಯುಗ ಬರುತ್ತೆ. ಈಗ ನಾವು ಸಂಗಮ ಯುಗಕ್ಕೆ ಬಂದ್ಬಿಟ್ಟಿದ್ದೀವಿ. ಇವಾಗ ಯಾವ ಯುಗದಲ್ಲಿದ್ದೀರಿ ನೀವೆಲ್ಲ? ಸಂಗಮ ಯುಗದಲ್ಲಿದ್ದೀರಿ.
ಸಂಗಮ.
ಎಲ್ಲರೂ ಹೇಳಿ, ನಾವು ಸಂಗಮ ಯುಗ ವಾಸಿಗಳು.
ಸಂಗಮ.
ಸಂಗಮ ಯುಗದಲ್ಲಿ ಭಗವಂತ ಬಂದು ಇಷ್ಟೆಲ್ಲ ವಿದ್ಯೆಯನ್ನ ನಮ್ಗೆ ಕಲಿಸ್ಕೊಡ್ತಾ ಇದ್ದಾರೆ.
ಕಲಿಸ್ಕೊಡ್ತಾ ಇದ್ದಾರೆ.
ಮೇಲೆ ನೋಡಿ, ಪೂಜಾರಿಗಳ ಪೂಜಾರಿಗಳ ಆ ಚಿತ್ರದ ಅರ್ಥ ನೋಡಿ. ದೇವಾದೇವತೆಗಳನ್ನ ರಾಮಕೃಷ್ಣನ್ ಪೂಜೆ ಮಾಡ್ತಾ ಇದ್ದಾರೆ. ಶಂಕರನು ಕೂಡ ಈಶ್ವರಲಿಂಗ ಇಟ್ಕೊಂಡು ಪರಮಾತ್ಮನನ್ನ ಪೂಜೆ ಮಾಡ್ತಾ ಇದ್ದಾರೆ. ದೇವಾದೇವತೆಗಳು ಯಾರನ್ನ ಪೂಜೆ ಮಾಡ್ತಾ ಇದ್ದಾರೆ? ರಾಮಕೃಷ್ಣನು ಈಶ್ವರನ ಪೂಜೆ ಮಾಡ್ತಾರೆ. ಬರ್ತಾ ಬರ್ತಾ ಪೂಜಾರಿಗಳು ಪೂಜಾರಿಗಳಾಗೋಗ್ಬಿಟ್ಟಿದ್ದಾರೆ ನೋಡಿ. ಅಲ್ಲಿಂದ ಇಲ್ಲಿ ಬರೋಷ್ಟೊತ್ತಿಗೆ ಮನುಷ್ಯರ ಪೂಜಾರಿಗಳಾಗ್ಬಿಟ್ಟಿದ್ದಾರೆ. ಪರಮಾತ್ಮನ ಪೂಜೆ ಮಾಡೋರು ಅಪರೂಪ, ವಿರಳ. ಇಲ್ಲಿ ಬನ್ನಿ, ಈ ಕಡೆ ತಿರ್ಕೊಳ್ಳಿ. ಇಲ್ಲಿ ನೋಡಿ, ಜೀವಾತ್ಮರು ಅನೇಕರಿದ್ದಾರೆ. ದೇವಾತ್ಮ, ಧರ್ಮಾತ್ಮ, ಮಹಾತ್ಮ, ಪುಣ್ಯಾತ್ಮ, ಪಾಪಾತ್ಮ ಅಂತ ಐದು ತರ ಆತ್ಮಗಳಿದ್ದಾರೆ. ಆದ್ರೆ ಎಲ್ಲರಿಗೂ ದೊಡ್ಡವರು ಯಾರು?
ಪರಮಾತ್ಮ.
ಪರಮಾತ್ಮ. ದೇವದೇವ ಮಹಾದೇವ ಯಾರು? ಪರಮಾತ್ಮ. ಮುಂದೆ ನಡಿ, ಪರಮಾತ್ಮನನ್ನ ಲಿಂಗಾಕಾರದ ರೂಪದಲ್ಲಿ ಪೂಜೆ ಮಾಡ್ತಾರೆ. ಎಲ್ಲರೂ ಅಲ್ಲಿ ನಿಂತ್ಕೊಳ್ಳಿ ಉದ್ದಕ್ಕೂ, ಇಲ್ಲಿ ಉದ್ದಕ್ಕೂ ನಿಂತ್ಕೊಳ್ಳಿ.
ಇಲ್ಲಿ ನಿಂತ್ಕೊಂಡ್
ಆವಾಗಲೇ ಇಲ್ಲಿ ನಿಂತಿದ್ರಲ್ಲ ಈ ಕಡೆ, ಹಂಗೆ ನಿಂತ್ಕೊಳ್ಳಿ ಎಲ್ಲ.
ಈ ಕಡೆ ಬಂದ್ಬಿಡು.
ಹಾ, ಹಂಗೆ ನಿಂತ್ಕೊಳ್ಳಿ. ಆ ಕಡೆ ಮುಂದೆ ಇರೋರು ಬಂದ್ಬಿಡಿ, ಸರ್ಕಲ್ ಮುಂದೆ ಇರೋರು ಬಂದ್ಬಿಡಿ. ಏನು ಕೇಳಲಿಲ್ಲ ಅಂದ್ರೆ ಏನು ಅರ್ಥ ಆಗಲ್ಲ.
ಇಲ್ಲ ಇಲ್ಲ, ಯಾರು ಇಲ್ಲ ಬಿಡಿ ಅಲ್ಲೇ.
ಹಾ, ಇಲ್ಲಿ ನೋಡಿ, ನೀವು ಯಾರು ಅಂತ ತಿಳ್ಕೋಬಹುದು. ಈಗ ನೋಡಿ, ಮನುಷ್ಯನ ಶರೀರದ ಒಳಗಡೆ ಪ್ರಾಣ ಇರುತ್ತೆ. ಪ್ರಾಣಕ್ಕೆ ಆತ್ಮ ಅಂತ ಹೇಳ್ತೀವಿ. ನೋಡಿ, ಮನುಷ್ಯನ ಶರೀರದ ಒಳಗಡೆ ಏನಿದೆ? ಆತ್ಮ ಇದೆ, ಪ್ರಾಣ ಇದೆ. ನೀವು ಬೊಟ್ಟಿಟ್ಕೊಂಡಿದ್ದೀರಲ್ಲ, ಇಲ್ಲಿ ಯಾಕೆ ಇಟ್ಕೊಂತೀರಿ ಅಂತ ಯಾರಿಗೂ ಗೊತ್ತೇ ಇಲ್ಲ. ಬೊಟ್ಟಿಟ್ಕೊಳ್ಳೋದು ಏನಕ್ಕೆ ಅಂದ್ರೆ ಇಲ್ಲಿ ಆತ್ಮ ಇರುತ್ತೆ. ಕಣ್ಣಿಂದ ನೋಡ್ತಾ ಇದೆ, ಕಿವಿಯಿಂದ ಕೇಳ್ತಾ ಇದೆ, ಮೂಗಿಂದ ಉಸಿರಾಡ್ತಾ ಇದೆ, ಬಾಯಿಂದ ಮಾತಾಡ್ತಾ ಇದೆ. ಎಲ್ಲ ಅಂಗಾಂಗಗಳಿಂದ ಕೆಲಸ ಮಾಡೋದು ಯಾವುದು? ಆತ್ಮ. ಈ ಆತ್ಮ ಈ ದೇಹವನ್ನ ನಡೆಸ್ತಕ್ಕಂಥ ಕೆಲಸ ಮಾಡುತ್ತೆ. ಆತ್ಮ ಇಲ್ಲ ಅಂದ್ರೆ ಈ ದೇಹ ಏನು ನಡೆಯೋದು.
ಆತ್ಮ ಇದ್ದಾಗ ಈ ದೇಹ ನಡೆಯುತ್ತೆ. ಕೈ, ಕಣ್ಣು, ಬಾಯಿ, ಮೂಗು, ಕಿವಿ ಅನ್ನೋದು ಪಂಚೇಂದ್ರಿಯಗಳು. ಈ ಪಂಚೇಂದ್ರಿಯಗಳೆಲ್ಲ ಕುದುರೆಗಳ ತರ. ಈ ಕುದುರೆಗಳನ್ನ ಹೆಂಗೆ ಸಾರಥಿ ಸರಿಯಾಗಿ ನಡೆಸ್ತಾರೆ, ಆವಾಗ ರಥ ಸರಿಯಾಗಿ ನಡೀತಾ ಇರುತ್ತೆ. ಅದೇ ತರ ಆತ್ಮನು ಕೂಡ ಈ ದೇಹವನ್ನು ಯಾವ ತರ ನಡೆಸ್ತಾ ಇದೆ? ಕರೆಕ್ಟ್ ಆಗಿ ನಡೆಸ್ತಾ ಇದೆ. ಈ ಆತ್ಮ ಸತ್ತೋಗ್ಬಿಟ್ರೆ, ದೇಹ ಬಿಟ್ಬಿಟ್ರೆ ಇನ್ನೊಂದು ದೇಹ ಕೊಟ್ಟ. ಅದರಿಂದ ಆತ್ಮಕ್ಕೆ ಸಾವಿಲ್ಲ. ಹೇಳಿ ಎಲ್ಲರೂ, ಯಾರಾದ್ರೂ ಸತ್ತೋಗ್ಬಿಟ್ರೆ ಅಳಬಾರ್ದು, ಅವ್ರಿಗೆ ಶಾಂತಿ ಕೊಡ್ಬೇಕು.
ಆತ್ಮಕ್ಕೆ ಸಾವಿಲ್ಲ.
ಗೊತ್ತಾಯ್ತಾ? ಆತ್ಮ ಅಜರ ಅಮರ ಅವಿನಾಶಿ ಅಂತ ತಿಳ್ಕೊಂಡು ಅವ್ರಿಗೆ ಶಾಂತಿ ದಾನವನ್ನು ಮಾಡ್ಬೇಕೆ ಹೊರತು ಅವ್ರಿಗೆ ದುಃಖ ಕೊಡಬಾರ್ದು.
ನಾವು ಪರೆ ಬದಲಾಯಿಸ್ದಂಗೆ ಬದಲಾಯಿಸ್ಕೊಂಡು.
ನಾವು ದುಃಖ ಪಟ್ರೆ ಅವ್ರಿಗೆ ದುಃಖ ತಲುಪುತ್ತೆ. ಅದರಿಂದ ಅವ್ರಿಗೆ ಶಾಂತವಾಗಿ ಕಳಿಸ್ಕೊಡ್ಬೇಕು. ಯಾರೂ ಪರ್ಮನೆಂಟ್ ಇಲ್ಲ ಪ್ರಪಂಚದಲ್ಲಿ, ಪ್ರತಿಯೊಬ್ಬರಿಗೂ ಸ್ವಲ್ಪ ಸ್ವಲ್ಪ ಅಷ್ಟೇ ಟೈಮ್. ಅವ್ರು ಎಷ್ಟು ದಿವಸ ಇರ್ತಾರೆ ಅಷ್ಟು ದಿವಸ ಅವ್ರ ಪಾರ್ಟ್ ಚೆನ್ನಾಗಿ ಮಾಡ್ತಾರೆ, ಅವ್ರ ಪಾರ್ಟ್ ಮುಂದೆ ಮಾಡಕ್ ಹೋಗಿದ್ದಾರೆ, ನಾವ್ ಯಾಕೆ ಅಳ್ಬೇಕು? ಇವಾಗ ಬಟ್ಟೆ ಬದಲಾಯಿಸ್ತೀವಿ, ಅಳ್ತೀವಾ? ಒಳ್ಳೆ ಬಟ್ಟೆ ಹಾಕೊಂಡಾಗ ಅಳ್ತೀರಾ? ಇಲ್ಲ. ಹಳೆ ಬಟ್ಟೆ ಬಿಸಾಕ್ತೀರಾ, ಹೊಸ ಬಟ್ಟೆ ಹಾಕೊಂಡಾಗ ಖುಷಿ ಪಡ್ತೀವಿ. ಅದೇ ತರ ಆತ್ಮ ಹಳೆ ದೇಹ ಬಿಡುತ್ತೆ, ಹೊಸ ದೇಹಕ್ಕೆ ಹೋಗುತ್ತೆ ಅಂದ್ರೆ ದುಃಖ ಪಡಬಾರ್ದು, ಅವ್ರಿಗೆ ಶಾಂತಿ ದಾನ ಮಾಡಿ. ನೆಕ್ಸ್ಟ್ ಅಲ್ಲಿ ನೋಡಿ, ಮುಂದೆ ಇಲ್ಲಿ ನೋಡಿ, ಈ ಚಿತ್ರ ನೋಡಿ, ಆ ಕಡೆಯಿಂದ ನೋಡಿ. ಮೊದಲು ಸತ್ಯುಗ ಆಯ್ತು, ಆಮೇಲೆ ತ್ರೇತಾಯುಗ ಆಯ್ತು, ಆಮೇಲೆ ದ್ವಾಪರಯುಗ ಆಯ್ತು, ಈಗ ಕಲಿಯುಗ ಆಗ್ತದೆ. ಸತ್ಯಯುಗ ಹೇಳಿ ಎಲ್ಲರೂ, ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ.
ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ.
ಈಗ ನಾವೆಲ್ಲಿದ್ದೀವಿ? ಸಂಗಮ ಯುಗ. ನೋಡಿ, ಈ ಕಡೆ ಬಾಬಾ ಕೂತಿದ್ದಾರೆ, ತಪಸ್ಸು ಮಾಡಿಸ್ತಾ ಇದ್ದಾರೆ, ಯೋಗ ಮಾಡ್ತಾ ಇದ್ದಾರೆ, ಕ್ಲಾಸ್ ಕೇಳ್ತಾ ಇದ್ದಾರೆ. ನೀವು ಕೇಳ್ತಾ ಇದ್ದೀರಾ. ಸಂಗಮ ಯುಗದಲ್ಲಿ ಪರಮಾತ್ಮನಿಂದ ಈ ಜ್ಞಾನವನ್ನು ಕೇಳ್ತೀರಾ. ಈ ಜ್ಞಾನ ಕೇಳೋದ್ರಿಂದ, ಈ ಯೋಗ ಮಾಡೋದ್ರಿಂದ ಭವಿಷ್ಯದಲ್ಲಿ ಪರಂಧಾಮಕ್ಕೆ ಹೋಗಿ ಸ್ವರ್ಗದಲ್ಲಿ ಹುಟ್ಟುತ್ತೀರಾ. ಅರ್ಥ ಆಯ್ತಾ? ಇಲ್ಲಿ ಯಾರೆಲ್ಲ ಬಂದಿದ್ದಾರೋ ಅವರೆಲ್ಲರಿಗೂ ಸ್ವರ್ಗ ಪ್ರಾಪ್ತಿ ಆಗುತ್ತೆ. ಸ್ವರ್ಗದಲ್ಲಿ ಒಂದೆರಡು ಜನ್ಮ ಆದ್ರೂ ನೀವು ತಗೋಬೇಕು. ಅದಕ್ಕೋಸ್ಕರ ನೀವು ಪುರುಷಾರ್ಥ ಮಾಡ್ಬೇಕು. ಪುರುಷಾರ್ಥ ಅಂದ್ರೆ ಏನ್ ಮಾಡ್ಬೇಕು? ದಿನ ಕ್ಲಾಸಿಗೆ ಬಂದು ಭಗವಂತನ ಜ್ಞಾನ ಕೇಳಿ ಜೀವನನ ಸಾರ್ಥಕ ಮಾಡ್ಕೊಂಡು.
ಶಿವನ ನೆನಪು,
ಇವಾಗ ಸ್ಕೂಲ್ಗೆ ಹೆಂಗ್ ಹೋಗ್ತೀರಾ ಮಕ್ಕಳು, ಅದೇ ತರ ಮುಂದತ್ನಕ್ಕ ಅವರು ಕ್ಲಾಸ್ ಓಪನ್ ಮಾಡಿದ್ದಾರೆ ಊರಲ್ಲಿ. ಸ್ವಲ್ಪ ಹೊತ್ತು ಹೋಗಿ ಮುರಳಿ ಕೇಳಿ ಜೀವನವನ್ನ ಧನ್ಯ ಸಾರ್ಥಕ ಮಾಡ್ಕೊಳ್ಳಿ. ಓಕೆ, ಮುಂದೆ
ಶಿವನ್ ನೆನಪು ಮಾಡಿಕೊಂಡ್ರು ಎಷ್ಟೋ ಪ್ರಾಪ್ತಿ.
ದಿನ ಬೆಳಗ್ಗೆ ಎದ್ದು ಪರಮಾತ್ಮನನ್ನ ಧ್ಯಾನ ಮಾಡ್ಬೇಕು. ಅದರಿಂದ ನಿಮ್ಗೆ ಸುಖ ಶಾಂತಿ ಅನ್ನೋದು ಸಿಗುತ್ತೆ. ಇಲ್ಲಿ ನೋಡಿ, ಇದು ಮಾನವ ವಂಶ ವೃಕ್ಷ. ಈ ಮಾನವ ವಂಶ ವೃಕ್ಷಕ್ಕೆ ಪರಮಾತ್ಮನೇ ಬೀಜ. ಈ ಮಾನವ ವಂಶ ವೃಕ್ಷಕ್ಕೆ ಪರಮಾತ್ಮನೇ ಏನಾಗಿದ್ದಾರೆ? ಬೀಜ ಆಗಿದ್ದಾರೆ. ಪರಮಾತ್ಮನಿಂದ ಈ ಪ್ರಪಂಚ ಹುಟ್ಟಿದಾಗ ಒಂದೇ ಸನಾತನ ದೇವಿ ದೇವತಾ ಧರ್ಮ ಹುಟ್ಟಿತು. ಆ ಸನಾತನ ದೇವಿ ದೇವತಾ ಧರ್ಮ ತುಂಬಾ ಸುಖ ಕೊಡ್ತಾ ಇತ್ತು. ಅಲ್ಲಿ ದುಃಖ, ಅಶಾಂತಿ, ರೋಗ, ಶೋಕ, ಚಿಂತೆ, ಭಯ ಇರಲಿಲ್ಲ. ಎಲ್ಲರೂ ಸುಖವಾಗಿದ್ದಂತ ಪ್ರಪಂಚನೇ ಯಾವುದೋ ಸತ್ಯಯುಗ, ಸ್ವರ್ಗ. ಒಂದೇ ಧರ್ಮ, ಒಂದೇ ರಾಜ್ಯ, ಒಂದೇ ಕುಲ, ಒಂದೇ ಮತ, ಒಂದೇ ಸರ್ಕಾರ, ಒಂದೇ ದೇಶ, ಒಂದೇ ಭಾಷೆ ಇತ್ತು. ಅದ್ರ ಕೊಂಬೆಗಳಿವೆಲ್ಲ, ಮುಸಲ್ಮಾನರು, ಸಿಖ್ಖರು, ಜೈನರು, ಪಾರ್ಸಿಗಳು, ಇವೆಲ್ಲ ಕೊಂಬೆಗಳಿದ್ದಂಗೆ. ಈ ಕೊಂಬೆ ವಿಸ್ತಾರವಾಗಿ ಬೆಳೆದ್ಬಿಟ್ಟಿದೆ, ಮೂಲಕಾಂಡ ನಶಿಸೋಗ್ಬಿಟ್ಟಿದೆ. ಈಗ ಅಂತಿಮ ಸಮಯಕ್ಕೆ ಬಂದು ಪ್ರಪಂಚ ತಲುಪಿದೆ. ಈ ಕಲಿಯುಗ ಅಂತ್ಯ ಆದ್ಮೇಲೆ ಮತ್ತೆ ಹೊಸ ಪ್ರಪಂಚ ಸತ್ಯುಗ ಸ್ಟಾರ್ಟ್ ಆಗುತ್ತೆ. ಅಂತ ಯುಗದಲ್ಲಿ ಹುಟ್ಟೋದಕ್ಕೋಸ್ಕರ ಇದು ಪವಿತ್ರವಾದಂತ ಜ್ಞಾನವನ್ನ ನೀವೆಲ್ಲ ಡೈಲಿ ಕೇಳಬೇಕು. ಇವಾಗ ಅವರಿಂದ ಇವರಿಂದ ಏನೇನೋ ಕೇಳ್ತೀರಾ, ಟಿವಿಗಳಲ್ಲಿ ಏನೇನೋ ಕೇಳ್ತೀರಾ, ಪ್ರತಿಯೊಬ್ಬರು ಮಾತಾಡೋದು ಕೇಳ್ತೀರಾ. ಭಗವಂತನ ವಾಕ್ಯ ಯಾಕೆ ಕೇಳಬಾರ್ದು? ಭಗವಂತನ ವಾಕ್ಯ ಕೇಳಿದ್ರೆ ಸ್ವರ್ಗ ಪ್ರಾಪ್ತಿ ಆಗುತ್ತೆ. ಗೊತ್ತಾಯ್ತಾ? ಇಲ್ಲಿ ನೋಡಿ, ಯಾವ ತರ ಪರಮಾತ್ಮನ ಧ್ಯಾನ ಮಾಡಬೇಕು ಅನ್ನೋದು ಇಲ್ಲಿರುವಂಥದ್ದು. ನೋಡಿ, ನೀವು ನಿಮ್ಮ ತಂದೆ ತಾಯಿ ನೆನಪು ಮಾಡ್ತೀರಾ ಇಲ್ವಾ? ಚಿಕ್ಕ ವಯಸ್ಸಲ್ಲಿ ನೋಡಿ ಅಪ್ಪ ಅಮ್ಮನ ನೆನಪು ಮಾಡ್ತಾರೆ. ಆಮೇಲೆ ಸ್ವಲ್ಪ ದೊಡ್ಡವರಾದ್ಮೇಲೆ ಸ್ನೇಹಿತರ ನೆನಪು ಮಾಡ್ತಾರೆ. ಆಮೇಲೆ ಸ್ವಲ್ಪ ದೊಡ್ಡವರಾದ್ಮೇಲೆ ಟೀಚರ್ ಹತ್ರ ಹೋಗಿ ಪಾಠ ಕೇಳ್ತಾರೆ. ಆಮೇಲೆ ಸ್ವಲ್ಪ ದೊಡ್ಡವರಾದ್ಮೇಲೆ ಪೇರೆಂಟ್ಸು, ಮಕ್ಕಳು, ಮರಿ, ಸಂಸಾರ ಬೆಳೆಯುತ್ತೆ, ಅವನ್ನ ನೆನಪು ಮಾಡ್ತಾರೆ. ಆದ್ರೆ ಪರಮಾತ್ಮನ ನೆನಪು ಮಾಡೋದನ್ನ ಯೋಗ ಅಂತ ಹೇಳ್ತಾರೆ. ಪರಮಾತ್ಮ ನೆನಪು ಮಾಡೋದು ಏನಾಗಿದೆ? ಯೋಗ ಆಗಿದೆ. ಯೋಗ ಮಾಡೋದ್ರಿಂದ ಆತ್ಮಕ್ಕೆ 8 ಪ್ರಕಾರದ ಶಕ್ತಿ ಸಿಗುತ್ತೆ. ಯೋಗ ಮಾಡೋದ್ರಿಂದ ಏನ್ ಸಿಗುತ್ತೆ? ಆತ್ಮಕ್ಕೆ 8 ಪ್ರಕಾರದ ಶಕ್ತಿ ಸಿಗುತ್ತೆ. ನೋಡಿ, ಬ್ಯಾಗು ಬ್ಯಾಗೇಜ್ ರೆಡಿ ಮಾಡ್ಕೊಳ್ಳೋ ಶಕ್ತಿ, ಅಂದ್ರೆ ಗಂಟು ಮುಟ್ಟೆ ಕಟ್ಟಿ ಸತ್ಯುಗಕ್ಕೆ ಹೋಗೋ ಶಕ್ತಿ, ಆಮೇಲೆ ಸಹನೆ ಮಾಡ್ಕೊಳ್ಳೋ ಶಕ್ತಿ, ಆಮೇಲೆ ಸಮುದ್ರದಂತೆ ಅಳವಡಿಸ್ಕೊಳ್ಳುವಂತ ಶಕ್ತಿ, ಆಮೇಲೆ ಪರೀಕ್ಷಿಸುವಂತ ಶಕ್ತಿ, ಆಮೇಲೆ ನಿರ್ಣಯಿಸುವಂತ ಶಕ್ತಿ, ಆಮೇಲೆ ಧೈರ್ಯ ಶಕ್ತಿ, ಆಮೇಲೆ ಒಗ್ಗಟ್ಟಿನಲ್ಲಿರುವಂತ ಶಕ್ತಿ, ಆಮೇಲೆ ತನ್ನ ಕರ್ಮೇಂದ್ರಿಯಗಳನ್ನ ತನ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋ ಶಕ್ತಿ. ಈಗ ಇಷ್ಟು ಶಕ್ತಿಗಳು ಪರಮಾತ್ಮ ನಮ್ಗೆ ಕೊಡ್ತಾರೆ. ಇವೆಲ್ಲ ಬೇಕಾಗಿದೆ ಪ್ರತಿಯೊಬ್ಬರಿಗೂ. ಆಮೇಲೆ ನಮ್ಮ ಪಾಪಗಳಿರುತ್ತಲ್ಲ ಹಿಂದಿನ ಜನ್ಮದಲ್ಲೇ, ಅದನ್ನ ನಾಶ ಮಾಡ್ಕೊಳ್ಳೋ ಶಕ್ತಿ ಕೂಡ ಪರಮಾತ್ಮ ನೆನಪಿನಿಂದ ನಮ್ಗೆ ಸಿಕ್ಕುತ್ತೆ. ಅದರಿಂದ ಯೋಗ ಮಾಡಿ ಪರಮಾತ್ಮನಿಂದ ಶಕ್ತಿಯನ್ನ ಪಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಅಲ್ಲಿ ಈಗ ನೋಡಿ ಕೆಟ್ಟ ಅಭ್ಯಾಸಗಳು ತುಂಬ ಹೋಗಿದೆಯಲ್ಲ, ಬೀಡಿ, ಸಿಗರೇಟು, ಪಾನ್ ಪರಾಗು, ತಂಬಾಕು ಎಲ್ಲ ಸೇವನೆ ಮಾಡೋದು, ಅವೆಲ್ಲ ಕೂಡ ಯೋಗ ಮಾಡೋರಿಗೆ ಹೋಗ್ಬಿಡುತ್ತೆ. ಕೆಟ್ಟ ಅಭ್ಯಾಸಗಳಿಂದ ಮುಕ್ತಿ ಸಿಗುತ್ತೆ, ಸ್ವರ್ಗ ಪ್ರಾಪ್ತಿ ಆಗುತ್ತೆ. ನೋಡಿ, ಫೈನಲ್ ಸ್ವರ್ಗಕ್ಕೆ ಹೋಗ್ತಾ ಇರೋದು ತೋರಿಸ್ತಾರೆ. ಇವೆಲ್ಲ ಬಿಟ್ರೆ ಸ್ವರ್ಗ ಸಿಗುತ್ತೆ, ಬಿಡ್ಲಿಲ್ಲ ಅಂದ್ರೆ ಸ್ವರ್ಗಕ್ಕೆ ಹೋಗಕ್ಕೆ ಆಗೋದಿಲ್ಲ. ನೆಕ್ಸ್ಟ್ ಸ್ವರ್ಗ ನೋಡ್ಕೊಳ್ಳಿ. ನೆಕ್ಸ್ಟ್ ಸ್ವರ್ಗ ಬರುತ್ತೆ.
ಇಲ್ಲಿ ನೋಡಿ, ಇಲ್ಲಿ.
ಇಲ್ಲಿ ನೋಡಿ, ಎಲ್ಲ ಆ ಕಡೆ ಈ ಕಡೆ ಸ್ವಲ್ಪ ಸ್ವಲ್ಪ ಜನ ನಿಂತ್ಕೊಳ್ಳಿ. ಸ್ವರ್ಗ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳ್ತಾರೆ. ಇದೇ ಭಾರತ ದೇಶದಲ್ಲಿ 5000 ವರ್ಷಗಳ ಹಿಂದೆ ಸ್ವರ್ಗ ಇತ್ತು, ಈಗ ಮತ್ತೆ ಸ್ವರ್ಗ ಬರುತ್ತೆ. ಸ್ವರ್ಗ ಹುಟ್ಟಬೇಕು ಅಂದ್ರೆ ಈ ಜ್ಞಾನವನ್ನು ಕೇಳಬೇಕು, ಈ ಯೋಗವನ್ನು ಕಲಿಬೇಕು, ಈ ಜೀವನವನ್ನ ಪಾವನ ಮಾಡ್ಕೊಬೇಕು.
ಸರಿಯಾಗಿ. ಹಾ, ಓಕೆ. ಇಂಥ ಒಂದು ಯುಗದಲ್ಲಿ ಹುಟ್ಟಬೇಕು ಅಂದ್ರೆ ಏನ್ ಮಾಡ್ಬೇಕು? ಚೆನ್ನಾಗಿ ಪರಮಾತ್ಮನ ನೆನಪು ಮಾಡ್ಬೇಕು, ಜೀವನವನ್ನ ಸಾರ್ಥಕ ಮಾಡ್ಕೊಬೇಕು, ಜೀವನವನ್ನ ಪಾವನ ಮಾಡ್ಕೊಬೇಕು ಅಂದ್ರೆ ಈ ಜನ್ಮದಲ್ಲಿ ಏನ್ ಮಾಡ್ಬೇಕು? ಪ್ರತಿನಿತ್ಯ ನಿಮ್ಮೂರಿನಲ್ಲೇ ಆಗಿರುವಂತ ಕ್ಲಾಸ್ಗೆ ಹೋಗ್ಬೇಕು. ಸ್ವಲ್ಪ ಸ್ವಲ್ಪ ಹೊತ್ತು ಪರಮಾತ್ಮನ ವಾಕ್ಯಗಳು ಕೇಳಬೇಕು. ಅಕಸ್ಮಾತ್ ಯಾರಿಗಾರ ಕೆಲಸ ಕಾರ್ಯ ಜಾಸ್ತಿ ಇತ್ತು ಅಂದ್ರೆ ಆನ್ಲೈನ್ ನಲ್ಲಿ ಕೂಡ ಕೊಟ್ಟಿದ್ದೀವಿ. ಬೆಳಗ್ಗೆ ಬೆಳಗ್ಗೆ ನಿಮ್ಮ ಮನೆಯಲ್ಲಿ ಏನೇ ಕೆಲಸ ಮಾಡ್ತಾ ಇದ್ರು ಆನ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ಆನ್ಲೈನ್ ನಲ್ಲಿ ಕೂಡ ನೀವು ಕೇಳಬೇಕು. ಯಾರ್ಯಾರಿಗೆ ಆನ್ಲೈನ್ ನಲ್ಲಿ ಕೇಳಬೇಕು ಅವರೆಲ್ಲ ಮೊಬೈಲ್ ನಂಬರು ಏನ್ ಮಾಡ್ಕೋಬೇಕು, ನಾನು ನಿಮ್ಗೆ ಕೊಡ್ತೀನಿ ನಂಬರು. ಆ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ನಮಗೆ ಫೋನ್ನಲ್ಲಿ ಕ್ಲಾಸ್ ಬೇಕು ಅಂತ ಹೇಳಿದ್ರೆ ನೀವು ಟೆಲಿಗ್ರಾಮ್ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮಗೆ ಸಿಗ್ತದೆ. ಇವಾಗ ಮುನಿರತ್ನಕ್ಕ ಕೇಳ್ತಾ ಇದ್ದಾರೆ, ಸಂಧ್ಯಕ್ಕ ಕೇಳ್ತಾ ಇದ್ದಾರೆ, ಇನ್ನೂ ಕೆಲವರು ಕೇಳ್ತಾ ಇದ್ದಾರೆ, ನೀವು ಕೇಳಬೇಕು. ಭಗವಂತನ ವಾಕ್ಯ ಬೆಳಗ್ಗೆ ಹೊತ್ತು ಒಳ್ಳೆ ವಿಚಾರಗಳು ಕೇಳಬೇಕು. ಆವಾಗ ನಿಮಗೆ ಜ್ಞಾನ ಸಿಗುತ್ತೆ. ಜ್ಞಾನ ಪಡ್ಕೊಳ್ಳೋದ್ರಿಂದ ಸ್ವರ್ಗಕ್ಕೆ ಹೋಗುವಂತ ಭಾಗ್ಯ ಸಿಗುತ್ತೆ. ಇದು ಈ ಒಂದು ಸಂಸ್ಥೆಯ ಸಂಕ್ಷಿಪ್ತ ಪರಿಚಯ. ನಿಮ್ಗೆಲ್ಲರಿಗೂ ಕೂಡ ಈಗ ಮುಂದೆ ಟೀ ಕಾಫಿ ಕೊಡಲಾಗುತ್ತೆ. ಆಮೇಲೆ ನಿಮ್ಮನ್ನ ಬೆಂಗಳೂರಿನಲ್ಲಿ ಎಲ್ಲ ಟೂರ್ ಕರ್ಕೊಂಡು ಹೋಗ್ತಾರೆ. ಎಲ್ರಿಗೂ.